ಕರಿಮಣಿ ಮಾಲಿಕ ನೀನಲ್ಲ, ಕರಿಮಣಿ ಮಾಲಿಕ ನೀನಲ್ಲ.
ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ತಮ್ಮ ಬಾಯಲ್ಲಿ ಗುನುಗುಣಿಸುತ್ತಿರುವ ಅಥವಾ ಎಲ್ಲರ ಕಿವಿಯಲ್ಲಿ ರಿಂಗಣಿಸುತ್ತಿರುವಂತಹ ಒಂದು ಹಾಡಿನ ಸಾಲು ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಈ ಹಾಡು ಬೆಳ್ಳಿ ಪರದೆ ಮೇಲೆ ಬಂದು ಬೆಳ್ಳಿ ಹಬ್ಬಗಳೇ ಆಯ್ತು. ಅಂದರೆ ಇಪ್ಪತ್ತೈದು ವರ್ಷ ಮುಗಿದೋಗಿದೆ, ಆದರೆ ಇದೀಗ ಮತ್ತೆ ಎಲ್ಲರ ಬಾಯಲ್ಲಿ ನಲಿದಾಡ್ತಾ ಇದೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಅಂದರೆ ಸರಿಯಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಉಪೇಂದ್ರ ಎನ್ನುವಂಥ ಸಿನಿಮಾಕ್ಕಾಗಿ ಈ ಹಾಡನ್ನು ನೀಡಲಾಗಿತ್ತು. ಈ ಹಾಡನ್ನು ನೀಡಿದವರು ಅಂದರೆ ಸಂಗೀತ ನಿರ್ದೇಶನವನ್ನು ಮಾಡಿದವರು ನಮ್ಮ ಹೆಮ್ಮೆಯ ತುಳು ಮಣ್ಣಿನ ಯುವಕ ಸ್ವರ ಮಾಂತ್ರಿಕ ಗುರುಕಿರಣ್ ಅವರು. ಅವರನ್ನು ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸಿದ್ದಾರೆ. ಬದಲಾವಣೆ ನಾವು ಯಾವಾಗಲೂ ಹೇಳುವುದಿದೆ, ಗುರು ಅಂದರೆ ಶಬ್ದಕ್ಕೆ ಒಂದು ವಿಶೇಷ ಅರ್ಥ ಇದೆ. ಗು ಅಂದರೆ ಕತ್ತಲೆ ಅಂತ ಅರ್ಥ, ರು ಅಂದರೆ ಅದನ್ನು ಹೊಡೆದೊಡಿಸುವವನು, ಅದು ಶಿಕ್ಷಕನೂ ಆಗಿರ್ಬೋದು ಅಥವಾ ವಿದ್ಯೆಯನ್ನು ಕಲಿಸುವಂಥ ಯಾವುದೇ ಗುರು ಇರ್ಬೋದು. ಇದು ನಮ್ಮ ಗುರುವಣ್ಣನಿಗೂ ಕೂಡ ಹೆಚ್ಚು ಅನ್ವಯಿಸ್ತದೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಕನ್ನಡ ಸಿನಿಮಾ ಲೋಕ, ವಿಶೇಷವಾಗಿ ಸಂಗೀತ ಕ್ಷೇತ್ರ ಒಂದು ರೀತಿಯಲ್ಲಿ ಏಕತಾನತೆಯಲ್ಲಿ ಬಳಲ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಸಿನಿಮಾ ಗೀತೆಗಳನ್ನು ಹೀಗೂ ಪ್ರಸ್ತುತಪಡಿಸಬಹುದು ಎನ್ನುವುದನ್ನು ಅದ್ಭುತವಾಗಿ ನಿರ್ವಹಿಸಿಕೊಟ್ಟು ತೋರಿಸಿಕೊಟ್ಟು ಇಡೀ ಭಾರತೀಯ ಚಿತ್ರರಂಗವೇ ಕೌತುಕದಿಂದ ನಮ್ಮ ಕನ್ನಡ ಸಿನಿಮಾವನ್ನು ನೋಡುವ ಹಾಗೆ ಮಾಡಿದವರು ನಮ್ಮ ಹೆಮ್ಮೆಯ ಗುರು ಕಿರಣ್ ಅವರಿಗೆ ಮತ್ತೊಮ್ಮೆ ದೊಡ್ಡ ಚಪ್ಪಾಳೆ. ಒಂದು ಒಂದು ಸಂಗೀತದ ಶಕ್ತಿಯೇ ಹಾಗೆ. ಉತ್ತಮ ಸಾಹಿತ್ಯ ಸಂಗೀತ ಇದ್ದರೆ ಇವತ್ತಲ್ಲ ನಾಳೆ ಅದು ಎಲ್ಲರ ಕಿವಿಯನ್ನು ಸೇರ್ತದೆ ಅನ್ನೋದಕ್ಕೆ ಆ ಕರಿಮಣಿ ಮಾಲೀಕನೇ ಹಾಡು ಹೆಚ್ಚು ಸೂಕ್ತವಾದಂಥ ಉದಾಹರಣೆ ಅಂತ ಅನಿಸ್ತದೆ. ಅದನ್ನು ಅವರ ಬಾಯಿಂದಲೇ ಕೇಳಿದರೆ ಹೆಚ್ಚು ಸೂಕ್ತ. ಮತ್ತು ಈ ಕಾರ್ಯಕ್ರಮದ ಬಗ್ಗೆ ಅವರ ಅನಿಸಿಕೆ. ಗುರುಣ್ಣಡನ್ನು ತುಳುಟೆ ಪಾತ್ರ ಅಣ್ಣ, ನಮ್ಮ ತುಳು, ನಮ್ಮ ಪೆರ್ಮೆದ ತುಳು ಗುರುಣ್ಣ. ಆ ಸಿನಿಮಾ ಇತ್ತೆ ಮಾತ ಮಾತ ಬಾಯಿಡ್ಲ ಉಂಡು, ಮಾತ ಕೆಬಿಟ್ಲ ಉಂಡು.
ಮಲ್ತು ಇರುವತ್ತೈದು ವರ್ಷ ನಾನು ಆ್ಯಕ್ಚುಲಿ ಒಂದು ಕುಡ್ಲಡೆ, ಇದು ಆ್ಯಕ್ಚುಲಿ ಮಂಗಳೂರಲ್ಲೇ ಕಂಪೋಸ್ ಮಾಡಿದ್ದು. ಏನಿಲ್ಲ, ಮತ್ತು ಮಸ್ತ್ ಮಸ್ತ್ ಹುಡುಗಿ ಎರಡು ಸಾಂಗ್ನ ಮಂಗಳೂರಲ್ಲೇ ಕಂಪೋಸ್ ಮಾಡಿದ್ದು. ಅಲ್ಲಿ ಸುರತ್ಕಲ್ ಜಾಗದಲ್ಲಿ ಈಗ ಎನ್ ಐ ಟಿ ಕೆ ಅಂತ ಇತ್ತು, ಆ ಟೈಮಲ್ಲಿ ಕೆ ಆರ್ ಇ ಸಿ ಅಂತ ಗೆಸ್ಟ್ ಹೌಸ್ ಇತ್ತು ಅವ್ರದ್ದು ಬೀಚ್ ಸೈಡಲ್ಲಿ. ಸೊ ಅಲ್ಲಿ ಹೋಗಿ ಕಂಪೋಸ್ ಮಾಡಿದ್ದು. ಇದು ಸಡನ್, ನನಗೂ ಗೊತ್ತಿಲ್ಲ, ಸಡನ್ ಏನೋ ಎಲ್ರಿಗೂ ಇಷ್ಟಪಡ್ತಾ ಇದ್ದಾರೆ, ಸಡನ್ ವೈರಲ್ ಥರ ಆಗಿದೆ. ಅಂದರೆ ಸಾಧಾರಣ ಒಂದು ಒಂದು ವಾರದಿಂದ ನಾನು ಕೆಲವೊಮ್ಮೆ ಲಕ್ಕಿ ಅಂತ ಅನಿಸುತ್ತೆ, ಏಕೆಂದರೆ ಪ್ರೀವಿಯಸ್ ಒಂದು ಇನ್ನೊಂದು ವೈರಲ್ ಆಗಿದ್ದು ಪ್ಯಾರ್ಗೆ ಆಗಿಬಿಟ್ಟೈತೆ, ಹಂಗೆ ವೈರಲ್ ಆಗಿತ್ತು. ಬಟ್ ಈಗ ಇದು ಹೋಗೋ ರೀತಿ ನೋಡಿದ್ರೆ ಎಲ್ಲಿ ಹೋಗ್ತಾ ಇದೆ ಅಂತ ನಮಗೂ ಗೊತ್ತಿಲ್ಲ. ಯಾಕೆಂದ್ರೆ ಸಡನ್ ಸಡನ್ ಸ್ಪೈಕ್ ಇದು.
ಅದಕ್ಕೆ ಯಾವತ್ತು ನಾನು thanks ಹೇಳ್ತೀನಿ. ಈ ಸಾಂಗ್ ಆ ಟೈಮಲ್ಲಿ ಅಷ್ಟು ಹಿಟ್ಟಾಗಿದ್ದು ಗೊತ್ತೇ, ಯಾಕಂದರೆ ಬರಿವೋಳು ಅದು ಬಿಗ್ ಹಿಟ್ಟು, ಟೂ ತೌಸಂಡ್ ಇತ್ತು ಈ ಕ್ಲಿಕ್ ಕೇಳಿದ್ದು, ಮಸ್ತ್ ಮಸ್ತ್ ಹುಡುಗಿ. ಸೊ ಒಂದಷ್ಟು ಹಾಡುಗಳು ಇರುವಾಗ ಇದು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಎಲ್ಲ ಎಲ್ಲ ಬಿಗ್ ಹಿಟ್ಸು. ಇದು ಸ್ವಲ್ಪ ಸೋಬರ್ ಅಂತ ಇತ್ತು, ಬಟ್ ಈ ಇಪ್ಪತ್ತೈದು ವರ್ಷ ಆದಮೇಲೆ ಸಡನ್ ಇತ್ತು ಅಂದರೆ ನಮಗೆ ಥರ ನನ್ನ ಲೆಕ್ಕದಲ್ಲಿ ಖುಷಿನೇ ಅಷ್ಟೇ. ಮತ್ತೆ ನಾನು ಅದೇ ಹೇಳ್ತಾ ಇದ್ದೆ, ಏನೋ ಸು ಪಿಕ್ಚರ್ ಕಮ್ಮಿ ಮಾಡಿದ್ದೀನಿ, ಸೊ ಬೇಸಿಕಲಿ ಏನು ಸುಮ್ಮನೆ ಕೂತು ಒಂದು ಹಿಟ್ ಕೊಟ್ಟಂಗೆ ಆಯ್ತು ನಾನು ಅಂತ.
ಗುರುನಡನ ತುಳುಟೆ ಪಾತಿರ್ವೆ ಗುರುವಣ್ಣ ನೆಕಡೆ ಪಂಡೆ ಸಂಗೀತ ಲೋಕ ಪೊಸತೊಂಜಿ ದೇಕಿನ ಕೊಡ್ತಿನಾರು. ವಿಶೇಷವಾದ ಆರು ದುಂಬು ಪದ್ಯ ಬಂದಿನೆಲ್ಲ ತೂತೆ ಸಿನಿಮಾ ಕ್ಷೇತ್ರಕ್ಕೆ ಬರ್ಪಿನ ಆರಪ್ಪ ಪನೋತಿನ ಬಹುಶಃ ಸಾರತ್ತ ವರ್ಮನು ತಶ್ಪತ್ತ ವರ್ಮನೆ ಇಸುಡು ಬದಿ ನಂಚಿತಿನ ಆರಾಧನಾ ಸಿನಿಮಾದ ಆ ಒಂಜಿ ಪದ ರೂಪುತರ ಮಸ್ತಾನ ಐದು ಒಕ್ಕ ವಿಶೇಷವಾದ ತುಳುತ ಬೇತೆ ಬೇತೆ ಪದ್ಯಲು ದಾನಿ ಪನ್ಯ ಪರೆವು ಇಡೀ ಪ್ರಪಂಚದ ಬೇತೆ ಬೇತೆ ದೇಶಲುಡ್ಕೇನಾದಿನಾರು ಇತ್ತೆ ಆರೊಂಜಿ ನಾಲ್ ಸಾಲ ಅಂಡಲ್ ಮುಪ್ಪ ಪನೋಡು ವಾ ಪದ್ಯ ಅಂದ ಆರೇ ತೀರ್ಮಾನ ಮಲ್ಪೊಡು.
ತಾಟಿ ಕೊಟ್ಟವರ ತಾಳೋಡು. ಕಳೆದ ದಿನಗಳಲೇನು ಇಲ್ಲ, ನೆನಪಿನಲ್ಲಿ ಏನೇನಿಲ್ಲ, ಮಲ್ಲಿಗೆ ಸಂಪಿಗೆ ಕೊಡದೆ ಹೋದರೆ ನೀನೆನಗೆ ಓನಲ್ಲ ನೀನಲ್ಲ. ಪತೊಂದಿರು ಕೈಟ್. ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀ ನಲ್ಲ.
ಪದ್ಯದ ಶಕ್ತಿ ಉಪನಲ್ಪ ಆ ಪದನು ಬರೆಪಿನೆಟ್ಟು ಪೊಲ್ತದು ವಿಂಗಡಣೆ ಮಲ್ಪಿನೆಟ್ಟು ಹೊಸ ಅರ್ಥ ಕೊರ್ಪುಂಡು. ಐಟ್ ಡುಂಡಿರಾಜ್ ಬಾರಿ ಮಲ್ಲ ಬಿರ್ಸೆ ಕವಿ. ಈ ಈ ರಡ್ಡು ಸಾಲದ ರಡ್ಡು ಅರ್ಥದ ಬಗ್ಗೆ ಟೀರ್ ಬಂಡರಡ ಹೆಚ್ಚ ಜನಕಲೆ ಮುಟ್ಟುಂದೇನೆ.
ಜಿ ಒಂದು ಗೊತ್ತುಂಟು ಆ್ಯಕ್ಚುಲಿ ರಡ್ಡರ್ಥ ಏನಿಲ್ಲ ಏನೇನಿಲ್ಲ ಆಗ ರಡ್ಡರ್ಥ ಉಂಟು. ಕ್ವಶನ್ ಏನಿಲ್ಲ ಎಲ್ಲ ಇದೆ ಅಂತಲಾಗತ್ತೆ, ಏನೇನಿಲ್ಲ ಏನೇನಿಲ್ಲ ಎರಡು ಅರ್ಥ ಆಗತ್ತೆ. ಸೊ ಇದು ಅಷ್ಟೇ, ಕರಿಮಣಿ ಮಾಲೀಕ ನೀನಲ್ಲ ನೀನಲ್ಲ ಅಂತಲಾಗತ್ತೆ, ನೀ ನಲ್ಲ ಇದು ಆಗತ್ತೆ. ಸೊ ಈ ಎರಡು ಅರ್ಥಗಳನ್ನು ಇಟ್ಕೊಂಡು ಆಟ ಆಡಿದ್ವಿ, ಬಟ್ ಆ ಟೈಮಲ್ಲಿ ತುಂಬ ಜನಕ್ಕೆ ಅರ್ಥ ಆಗಿಲ್ಲ ಕಾಣುತ್ತೆ. ಈಗ ಇಪ್ಪತ್ತೈದು ವರ್ಷ ನಂತರ ಅರ್ಥ ಆಯಿತು.
ನಮ್ಮ ಟಿವಿ ಕರಾವಳಿ ಕರ್ನಾಟಕದ ನಾಡಿಮಿಡಿತ.